ನನ್ನ ಬಂಧು ಮಿತ್ರರಿಗೂ welcome to my YouTube channel. ಎಲ್ಲರೂ ನನ್ನ ಹೋಮ್ ಟೂರ್ ನೋಡಿದ್ದೀರಿ. ಹೋಮ್ ಟೂರ್ ನೋಡಿದ್ಬೇಕಾದ್ರೆ ಇದು ಹೀಗೆ ಯಾಕೆ ಆಯಿತು, ಈ ಥರ ಯಾಕಾಗಿದೆ ಅಂತ ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಅನಿಸಿರ್ಬೋದು. ಭೂತದ ಕೋಣೆಯೊಳಗೆ ಹೋಗ್ಲಿಕ್ಕಿಲ್ಲ, ತೋರಿಸ್ತೇನೆ ನೋಡಿ. ಹೀಗೆ ಲಾಸ್ಟ್ ಟೈಮ್ ಮೊನ್ನೆ ತೆಗ್ದಿದ್ವೆ, ತೆಗ್ದಿದ್ದ ವೀಡಿಯೋ ನೋಡಿ ಹೀಗೆ ಆಗಿದೆ. ಎಲ್ಲ ಗೆದ್ದಲು ಬಂದಿದ್ದು, ಎಲ್ಲ ಗೆದ್ದಲು ಬಂದಿದ್ದು ನೋಡಿ. ಅಲ್ಲಿ ಮೇಲೆ ದೊಡ್ಡ ದೊಡ್ಡದಾಗಿದೆ ಎಲ್ಲ. ಒಂದೆರಡು ಸತಿ ತೆಗ್ದಿದ್ದಾರೆ, ಬಟ್ ಮತ್ತೆ ಮತ್ತೆ ಹಾಗೆ ಬರ್ತಾ ಉಂಟು. ಇದಂದರೆ ಇದು 40 ವರ್ಷಕ್ಕಿಂತ ಮುಂಚೆದು ಗೋಡೆ. ಅಂದರೆ ಅದಕ್ಕಿಂತ ಮುಂಚೆ ಇದು ಹುಲ್ಲಿನ ಮನೆ ಇತ್ತಲ್ಲ, ಅದರದ್ದು ಇಷ್ಟು ಗೋಡೆ ಚಂದ ಇತ್ತಂತ ಇಟ್ಟದ್ದು. ಅದು ಕಸ ಎಲ್ಲ ಇದ್ದರೆ ಹೀಗೆ ಗೆದ್ದಲು ಬರ್ತದೆ. ಎಲ್ಲ ಗೊಂಡೆ ಗುಂಡಿ ಗುಂಡಿ ಆಗಿದೆ ನೋಡಿ. ಅದಕ್ಕೊಂದು ಎಂತಾದ್ರು ವ್ಯವಸ್ಥೆ ಮಾಡಬೇಕು, ಎಂತ ಮಾಡೋದು ಗೊತ್ತಿಲ್ಲ. ಅದು ಮೇಲೆ ಸಹ ಬಂದಿದೆ, ತೆಗೆದು ಬೇರೆ ಕಟ್ಟುವ ಹಾಗೆ ಸಹ ಇಲ್ಲ, ಹಾಗೆ ಆಗಿದೆ. ಅಂದರೆ ಮೊದಲಿದ್ದು ಗೋಡೆ ಬಂದು ತುಂಬ ದಪ್ಪ, ಅಲ್ಲಿದ್ದು ಗೋಡೆ ಅಲ್ಲಿದ್ದೆಲ್ಲ ಸ್ಪ್ರೆಡ್ ಆಗಿ ಇಲ್ಲಿಗೆ ಬಂದಿದೆ. ಮತ್ತು ನಮ್ಮ ಕೋಣೆಗೆ ಸಹ ಬಂದಿದೆ. ಅದು ಕೊರೋನಾ ಟೈಮಲ್ಲಿ ಇದನ್ನೆಲ್ಲ ಒಡೆದದ್ದು, ಒಡೆದು ಇಲ್ಲಿಂದ ಎಂಟ್ರೆನ್ಸ್ ಅಂತ ಇಲ್ಲೊಂದು ದಾರಂದ ಹಾಕಿದ್ವಿ, ಅದನ್ನು ಸಹ ತೆಗೆದ್ವಿ. ಮತ್ತು ಅದು ಅಷ್ಟು ಒಳ್ಳೆ ಆಗಲ್ಲ ಅಂತೇಳಿ ಮತ್ತು ಇಲ್ಲಿ ಗೋಡೆ ಇಟ್ಟದ್ದು ಫುಲ್. ಅಂದರೆ
ಇಲ್ಲಿ ಒಂದು ಕವಟಿತ್ತು, ಅದು ಕವಟು ತೆಗೆದು ಮರ ಎಲ್ಲ ತಿಂದು ಬಿಟ್ಟು ಆ ಗೆದ್ದಲುಂಟಲ್ಲ, ಫುಲ್ಲು ಗೆಡ್ಡೆ ಗೆಡ್ಡೆಯಾಗಿ ಅಲ್ಲಿ ಆಗಿತ್ತು.
ಮತ್ತು ಅಲ್ಲಿ ಸಹ ಬಂದಿದೆ ನೋಡಿ, ಇದೆಲ್ಲ ಉದಲ್ ಬಂದದ್ದು. ಇಲ್ಲಿ ಸಹ ನೋಡಿ, ಗೋಡೆ ನೋಡಿ ಇಷ್ಟು ಅಗಲ, ಇದು ಗೋಡೆ ಫುಲ್ ಅಗಲ ನೋಡಿ, ಫುಲ್ ಇಷ್ಟು ಉದ್ದ ಉಂಟು ಅಗಲ, ಮಣ್ಣಿದ ಗೋಡೆ ಅಗಲ. ಇಲ್ಲಿ ಗೊತ್ತಾಗ್ತದೆ ಫುಲ್ ಅಗಲ. ಇಲ್ಲಿ ಎಂಟ್ರೆನ್ಸ್ ಇತ್ತು ಇಲ್ಲಿವರೆಗೆ, ಅಲ್ಲಿಂದೆಲ್ಲ ಸ್ಪ್ರೆಡ್ ಆದದ್ದು. ಇಲ್ಲಿ ತೋರಿಸ್ತೇನೆ ನೋಡಿ ಹೇಗಾಗಿದೆ ನೋಡಿ ಭೂತದ ಕೋಣೆಯಿಂದ. ಈ
ಹೊರಗಡೆ ಟಿವಿ ಇತ್ತು, ಅದರ ಸೈಡಲ್ಲಿ ಕವಟಿತ್ತು. ಕವಟು ಎಲ್ಲ ತೆಗೆದು ಉದಲ್ ತೆಗೆಯುವಾಗ ದೊಡ್ಡ ದೊಡ್ಡ ಹೊಂಡ ಥರ ಆಯಿತು, ತುಂಬ ಉದಲೆಲ್ಲ ಇತ್ತು. ಅದನ್ನು ತೆಗಿಬೇಕಾದ್ರೆ ತುಂಬ ಓಪನ್ ಆಯಿತು, ಅದಕ್ಕೆ ಆಚೆ ಆಚೆ ಹೋಗಕ್ಕಂತ ಓಪನ್ ಮಾಡಿದ್ವಿ. ಮತ್ತು ಅದು ಸರಿ ಕಾಣಲಿಲ್ಲ, ಮತ್ತು ಅದನ್ನು ಕ್ಲೋಸ್ ಮಾಡಿದ್ವಿ. ದೈವದ ಕೋಣೆದ ಒಂದು ಗೋಡೆಯನ್ನು ಇಟ್ಟಕ್ಕೆ ಈಗ ತುಂಬ ಸ್ಪ್ರೆಡ್ ಆಗಿದೆ.
ಫ್ರೆಂಡ್ಸ್, ಅದೊಂದು ಹೇಳಬೇಕಿತ್ತು ಅಷ್ಟೇ. ಮತ್ತು ಇದು ಮಿಶೋ ಅಲ್ಲಿ ಎರಡು ಮ್ಯಾಟ್ ತಗೊಂಡಿದ್ದೆ ಫ್ಲವರ್ ಇದ್ದು. ಒಂದು ಏನೋ ಚಂದ ಉಂಟು, ಬಟ್ ಒಂದು ಉಂಟಲ್ಲ, ನಿನ್ನೆ ಬಂದದ್ದು ಸಂಜೆ, ಒಂದು ಸ್ವಲ್ಪ ಡ್ಯಾಮೇಜ್ ಆದಾಗ ಉಂಟು. ಅದೆಂತ ಮಾಡೋದು ಗೊತ್ತಾಗ್ತಾ ಇಲ್ಲ. ನೋಡಿ ಇದು ಚಂದ ಉಂಟಲ್ಲ, ಬಟ್ ಇದು ನೋಡಿ ಚಂದ ಉಂಟು, ಅಷ್ಟು ಇದು ಸ್ಪಾಂಜಿ ಇಲ್ಲ. ಈ ಥರ ಸಿಂಪಲ್ ಮ್ಯಾಟ್ 281ಗೆ ಎರಡು, 281ಗೆ ಎರಡು. ಆನ್ಲೈನ್ ಪೇಮೆಂಟ್ ಮಾಡೋದಾದರೆ 261 ಆಗ್ತದೆ. ನೋಡಿ ಚೆಂದ ಉಂಟಲ್ಲ, ಬಟ್ ಒಂದು ನೋಡಿ ಯಾವುದು ಇಲ್ಲಿ ಒಂದು ನೋಡಿದೆ, ಈಗ ಕೊಡಿ, ಇದು ಎಳ್ದ ಹಾಗೆ ಬರ್ತಾ ಉಂಟು. ಒಂದು ನೂಲು ಇದೊಂದು ಸ್ವಲ್ಪ ಡ್ಯಾಮೇಜ್ ಬಂದಿದೆ, ಅದರ್ವೈಸ್ ಸೂಪರ್ ಉಂಟು, ಚೆಂದ ಉಂಟು, ಪರವಾಗಿಲ್ಲ. ನಮ್ಮನೇಲಿ ನಾಡ್ದು ನವರಾತ್ರಿ ಪೂಜೆ ಎಲ್ಲ ಉಂಟು, ಸ್ವಲ್ಪ ತಗೊಳ್ಬೇಕಿತ್ತು ಕೆಲವುದೆಲ್ಲ, ಹಾಗೆ ನೋಡ್ತಾ ಇದ್ದೆ. ಇದು ನನಗೆ ಇಷ್ಟ ಆಯಿತು ಮ್ಯಾಟ್. ತುಂಬ ದಿನದಿಂದ ನೋಡ್ತಾ ಇದ್ದೆ, ಬಟ್ ಇರಲಿ, ನವರಾತ್ರಿ ಬಂದಾಗ ತಗೊಳ್ಳುವ ಅಂತ. ಒಂದು ಡ್ಯಾಮೇಜ್ ಬಂದಿದೆ, ಎಂತ ಮಾಡೋದು ಗೊತ್ತಾಗ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಅಪ್ಡೇಟ್ ಇದೆ, ನಾನು ಜಸ್ಟ್ ಹೇಳುವ ಅಂತ ಇದ್ದೆ. ಸ್ವಲ್ಪ ಸೋರೆಕಾಯಿ ಇತ್ತು, ಪಾಯಸ ಮಾಡಿದ್ದೆ, ಸೊ ಅದೇ ತಿನ್ನುವ ಅಂತೇಳಿ ಪಾಯಸ.